ಚಾಮರಾಜನಗರ ಲೋಕಸಭಾ ಚುನಾವಣೆ ಕಣರಂಗೇರಿದ್ದು, ಇಂದು ಪುತ್ರ ಸುನಿಲ್ ಬೋಸ್ ಪರ ಸಚಿವ ಮಹದೇವಪ್ಪ ನರಸೀಪುರ ತಾಲೂಕಿನ ಸೋಸಲೆ ಗ್ರಾಮದಲ್ಲಿ ಮತಯಾಚನೆ ಮಾಡಿದರು. ಮತಯಾಚನೆ ವೇಳೆ ಗ್ರಾಮಕ್ಕೆ ಆಗಮಿಸಿದ ಮಹದೇವಪ್ಪಗೆ ಕೈ ಕಾರ್ಯಕರ್ತರು ಅದ್ಧೂರಿ ಸ್ವಾಗತ ಕೋರಿದರು. ಇನ್ನು ಇದೇ ವೇಳೆ ವಿವಿಧ ಪಕ್ಷ ಮುಖಂಡರುಗಳು congress ಸೇರಿಕೊಂಡರು.
ಇವತ್ತು ದೇವರು ಧರ್ಮದ ಹೆಸರಿನಲ್ಲಿ ನಮಗೆ ವೋಟ್ ಕೊಡಬೇಕು ಅಂತ ರೀತಿ ರಸಗೊಬ್ಬರದ ಬೆಲೆ ಆಯಿತು. ಇಂಥ ಒಂದು ಜನ ವಿರೋಧಿ ಆಡಳಿತವನ್ನು ನಡೀತಕ್ಕಂಥ bjp ಸರ್ಕಾರ ಯಾವುದೇ ಕಾರಣಕ್ಕೆ ಮತ್ತೆ ಕೇಂದ್ರದಲ್ಲಿ ಅಧಿಕಾರ ಹಿಡಿಬಾರದು. ಅವರ ಉದ್ದೇಶ ಜನರ ಬದುಕಿಗೆ ಇರ್ತಕ್ಕಂಥ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ. ಎಲ್ಲ ಜನರ ಹಕ್ಕನ್ನು ರಕ್ಷಣೆ ಮಾಡಿ ಎಲ್ಲ ಜನರ ಬದುಕಿಗೆ ಮಾರ್ಗವನ್ನು ಕೊಡ್ತಕ್ಕಂಥ ಸಂವಿಧಾನದಲ್ಲಿ ಈ ಜನರ ಬದುಕನ್ನು ನಾಶ ಮಾಡಲಿಕ್ಕೆ, ಸರ್ವಾಧಿಕಾರಿ ಆಡಳಿತ ಮಾಡಲಿಕ್ಕೆ ಅವರು ಸಂವಿಧಾನವನ್ನ ಬದಲಾವಣೆ ಮಾಡಿ ಪ್ರಜಾಪ್ರಭುತ್ವವನ್ನು ಅಳಿಸುವಂತ ಕೆಲಸವನ್ನ ಮಾಡಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ಅವಕಾಶವನ್ನು ಕೊಡದೆ ನಮ್ಮ ಮುಖಂಡರು, ಕಾರ್ಯಕರ್ತರು, ಯುವಕರು ಹೆಚ್ಚು ರಾಜಕೀಯವನ್ನು ತಿಳ್ಕೊಂಡಿದ್ದಾರೆ. ಇತ್ತೀಚೆಗೆ ನನಗಿಂತ ಹೆಚ್ಚಾಗಿ ನಿಮಗೆ ರಾಜಕೀಯ ಗೊತ್ತಿದೆ, ಏನೇನ್ ನಡೀತಾ ಇದೆ ಅಂತ ಅರ್ಥ ಆಗ್ತಾ ಇದೆ. ನಿಮಗೆ ಗೊತ್ತಿರ್ತಕ್ಕಂಥ ರಾಜಕೀಯ ವಿಷಯಗಳನ್ನ ನಮ್ಮ ಎಲ್ಲ ಮತದಾರರಿಗೆ ತಿಳಿಸಿ ಬಿಜೆಪಿಯನ್ನ ಸೋಲಿಸುವಂತ ಕೆಲಸ ಮಾಡಿ. ಸುನೀಲ್ ಬೋಸ್ ನಿಮ್ಮ ಹುಡುಗ, ನಿಮ್ ಜೊತೆಯಲ್ಲಿ ಬೆಳೆದವನು, ಕಳೆದ ಹದಿನೈದು ಹದಿನೆಂಟು ವರ್ಷದಿಂದ ನಿಮ್ಮ ಒಡನಾಟಿಯಾಗಿ ದುಡಿದವನು, ನಿಮ್ಮೆಲ್ಲರಿಗೆ ಆತ್ಮೀಯಾಗಿರೋನು, ಅವರನ್ನು ಗೆಲ್ಲಿಸಿ congress ಪಕ್ಷ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ಸಿನ ಭದ್ರಕೋಟೆ. ಈ ಕಾಂಗ್ರೆಸ್ಸಿನ ಭದ್ರಕೋಟೆಯನ್ನ ಯಾರು ಭೇದಿಸದ ರೀತಿಯಲ್ಲಿ ರಕ್ಷಾ ಕವಚವಾಗಿ ನಿಂತು ನಮ್ಮ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಬಹುಮತದಿಂದ congress ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಅವರಿಗೆ ಆಶೀರ್ವಾದ ಮಾಡಿ. ಈ ಕ್ಷೇತ್ರಕ್ಕೆ ನಾನು ಒಂದು ಪ್ರತಿನಿಧಿಯಾಗಿದ್ದೇನೆ, siddaramaiah ಪ್ರತಿನಿಧಿಯಾಗಿದ್ದಾರೆ, ಇನ್ನೊಬ್ಬ ಪ್ರತಿನಿಧಿ ಸುನೀಲು ಆಗ್ಬೇಕು, ಆ ನಂತರ ಇನ್ನೊಬ್ಬ ಪ್ರತಿನಿಧಿ ಯತೀಂದ್ರನೂ ಆಗ್ಬೇಕು. ಆ ರೀತಿಯಲ್ಲಿ ಈ ತಾಲೂಕಿಗೆ ಹೆಚ್ಚು ರಾಜಕೀಯ ಶಕ್ತಿ ಬಂದು ಹೆಚ್ಚು ಅಭಿವೃದ್ಧಿ ಆಗ್ಲಿಕ್ಕೆ ತಾವೆಲ್ಲರೂ ಆಶೀರ್ವಾದ ಮತ್ತು ಬೆಂಬಲವನ್ನು ಕೊಡಬೇಕು ಅಂತ ಹೇಳಿ.